Hi friends, welcome back to the my channel. Friends, ನಾನು ಒಬ್ಬರು ಒಂದು ಜ್ಯೋತಿಷಾಲಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀ ದುರ್ಗಾ ಪರಮೇಶ್ವರಿ ಜ್ಯೋತಿಷಾಲಯ ಅಂತ. ನೀವೇನೇ ಸಮಸ್ಯೆ ಇರಲಿ, ನಿಮಗೆ ಎಂಥದೇ ಸಮಸ್ಯೆ ಇರಲಿ, ಎಲ್ಲ ಕಡೆ ಹೋಗಿ ನಿಮ್ಗೆ ಏನೂ ಆಗಲಿಲ್ಲ, ಏನು ನಮಗೆ ಪರಿಹಾರ ಆಗಿಲ್ಲ, ನಮಗೇನು ಒಳ್ಳೇದಾಗಿಲ್ಲ, ನಾವು ಎಷ್ಟು ಕಷ್ಟದಲ್ಲಿದ್ದೀವಿ, ತುಂಬ ಪ್ರಾಬ್ಲ ಪ್ರಾಬ್ಲಮ್ ಇದೆ ನಮಗೆ, ಗಂಡ ಹೆಂಡತಿ ಸಮಸ್ಯೆ, ಆಮೇಲೆ ಮಕ್ಕಳಾಗದೇ ಇರೋದು, ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ ಅಂತಲೇ ಹೇಳ್ತೀನಿ. ಅಲ್ಲಿ ನೆಕ್ಸ್ಟ್ ವಿಸಿಟಿಂಗ್ ಕಾರ್ಡ್ ಬರುತ್ತೆ. ಅಲ್ಲಿ ಅಲ್ಲಿವರೆಗೂ ನಾವು ಇದನ್ನೇ ಮೆನ್ಷನ್ ಮಾಡಿದ್ದೀ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ತುಂಬ ಸಮಸ್ಯೆಯಿಂದಿದ್ದೀರಾ, ಅದೇ ಮದುವೆ ಆಗದೆ ಇರೋರು, ಕಂಕಣ ಭಾಗ್ಯ ಕೂಡ ಬರದೇ ಇರೋರು, ಅಂಥವ್ರಿಗೂ ಇಲ್ಲಿ ಪರಿಹಾರ ಇದೆ. ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತಲೇ ಅಲ್ಲೇ ಬರ್ ನಲವತ್ತೆಂಟು ದಿನಗಳಲ್ಲಿ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಇಲ್ಲಿಗೆ ಭೇಟಿ ಮಾಡಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಇಲ್ಲಿ ಒಂದು ಸುಗರ್ದು ಔಷಧಿ ಸಿಗುತ್ತೆ, ಪೌಡರ್, ಅದು ಆಯುರ್ವೇದ ಗಿಡಮೂಲಿಕೆಯಿಂದ ಮಾಡಿರೋವಂಥ ಪೌಡರು. ಇದನ್ನು ತಗೊಳ್ ತಗೊಳ್ಳೋದ್ರಿಂದ ಒಂದು ತಿಂಗಳ ಮೇಲೆ ಎಂಟು ದಿನ ಅಷ್ಟರಲ್ಲಿ ನಿಮಗೆ ಎಲ್ಲ ಸುಗರ್ ಕಮ್ಮಿ ಆಗುತ್ತೆ, ಕಂಟ್ರೋಲ್ ಬರುತ್ತೆ. ಮತ್ತು ಇಂಗ್ಲೀಷ್ ಮೆಡಿಷನ್ಗೆ ಹೋಗುವಂಥ ಅವಶ್ಯಕತೆ ಇರಲ್ಲ. ಅದರಿಂದನೇ ಪರಿಹಾರ ಆಗುತ್ತೆ. ಹಂಡ್ರೆಡ್ಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಳ್ಳಿ. ಮತ್ತು ಅಡ್ರೆಸ್ಸು, ಮತ್ತು ಸ ಎಷ್ಟು ಟೈಮಿಂಗ್ಸು, ಯಾವ ಟೈಮಿಂಗ್ಸು, ಅಡ್ರೆಸ್ಸು ಪ್ರತಿಯೊಂದು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ದಯವಿಟ್ಟು ಈ ಜ್ಯೋತಿಷಾಲಯಕ್ಕೆ ಒಂದ್ಸಲಿ ಬನ್ನಿ. ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ನೀವು ಒಂದು ಸ್ವಲ್ಪ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಪ್ರತಿಯೊಂದೂ ನಿಮ್ಗೆ ಹೇಳ್ತಾರೆ, ಏನೇನು ಸಮಸ್ಯೆಗೆ ಏನೇನು ಪರಿಹಾರ ಇರುತ್ತೆ ಅಂತ. ದಯವಿಟ್ಟು ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ನೀವು ಏನು ಕಷ್ಟ ಇದೆ, ಎಲ್ಲ ಕಷ್ಟಕ್ಕೂ ಮಾಟ ಮಂತ್ರ ಆಗಿರಲಿ, ಗಂಡ ಹೆಂಡತಿ ಸಮಸ್ಯೆ, ಮದುವೆ ವಿಳಂಬ ಆಗಿರಲಿ, ಮಕ್ಕಳಾಗದೇ ಇರಲಿ, ಮತ್ತು ಪ್ರ ಎಲ್ಲದಕ್ಕೂ ಇಲ್ಲಿ ಸಮಸ್ಯೆಗೆ ಪರಿಹಾರ ಇದೆ. ನೀವು ಒಂದ್ಸಲಿ ಹೋಗಿ ಒಂದ್ಸಲಿ ಹೋಗಿ ನೀವು ಕೇಳಿ. ಅಲ್ಲಿ ಕೇಳಿದ್ರೆ ನೀವು ಅವ್ರು ಬರೆದ್ಬಿಟ್ಟು ಹೇಳ್ತಾರೆ. ಬರೆದು ಹೇಳಿದ್ರೆ ನಿಮಗೆ ಪ್ರತಿಯೊಂದಕ್ಕೂ ಏನೇನು ಸಮಸ್ಯೆಗೆ ಏನು ಪರಿಹಾರ ಮಾಡಬೇಕು ಪ್ರತಿಯೊಂದು ಅವ್ರು ಮಾಡಿಕೊಡ್ತಾರೆ. ದಯವಿಟ್ಟು ಒಂದ್ಸಲಿ ಹೋಗಿ ಅಂತಲೇ ನಾನು ಹೇಳ್ತೀನಿ. ಕಾಂಟ್ಯಾಕ್ಟ್ ಮಾಡಿ. ಮತ್ತು ಸಮಯ ಬಂದ್ಬಿಟ್ಟು ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಇರುತ್ತೆ. ಸೋಮವಾರ, ಮಂಗಳ ಮಂಗಳವಾರ, ಗುರುವಾರ ಇರುತ್ತೆ, ಭಾನುವಾರ ಇರುತ್ತೆ, ಶನಿವಾರ ಇರಲ್ಲ. ಶನಿವಾರ ರಜೆ ಇರುತ್ತೆ ಅಂತಲೇ ಹೇಳ್ತೀನಿ. ಶನಿವಾರ ರಜೆ ಇರುತ್ತೆ, ಶನಿವಾರ ಜ್ಯೋತಿಷಾಲಯ ಇರಲ್ಲ. ನೀವು ಏನೇ ನಿಮ್ಗೆ ಏನು ಬೇಕು, ನಿಮ್ಗೆ ಏನು ಡೌಟ್ ಇದ್ರೂ ನೀನು ನೀವು ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡಿ ನೀವು ತಿಳ್ಕೊಳ್ಳಿ. ಅವ್ರು ಹೇಳ್ತಾರೆ. ಅವ್ರು ಹೇಳಿದ್ರೆ ನಿಮಗೆ ಏನಕ್ಕೆ ಏನು ಕಷ್ಟ ಇದೆ ನಿಮಗೆ ಅದಕ್ಕೆ ಪರಿಹಾರ ಅವ್ರು ಹೇಳ್ತಾರೆ. ಮತ್ತು ಇನ್ನೊಂದು ವಾಸ್ತು, ಮನೆ ವಾಸ್ತು ಸರಿಯಿಲ್ಲ ಅಂದರೆ ವಾಸ್ತುದು ಮಾಡಿಕೊಡ್ತಾರೆ. ಮನೆ ವಾಸ್ತುನೂ ನೋಡ್ತಾರೆ ಅವರು. ಮನೇಲಿ ಏನೇ ಸಮಸ್ಯೆ ಇದ್ರೂ ಅವರು ಹೇಳ್ತಾರೆ, ಈ ಥರ ಸಮಸ್ಯೆ ಆಗಿದೆ, ಈ ಥರ ಪರಿಹಾರ ಮಾಡ್ಕೋಬೇಕು ಅಂತಲೇ ಹೇಳ್ತಾರೆ. ಮತ್ತು ಮುಂದಿನ ವೀಡಿಯೋ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅಲ್ಲಿ ಇನ್ನೇನು ಏನು ಯಾವ್ಯಾವುದಕ್ಕೆ ಇನ್ನೇನು ಪರಿಹಾರ ಇದೆ ಪ್ರತಿಯೊಂದೂ ನಾನು ಅಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾರಿಗೆ ಏನು ಕಷ್ಟ ಇದ್ದೀರಾ ಅವರು ದಯವಿಟ್ಟು ಈ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಏನು ಪರಿಹಾರ ಇದೆ ಅಂತ. ಅವರೇ ಹೇಳ್ಕೊಡ್ತಾರೆ, ಗುರು ಗುರುಗಳೇ ಹೇಳ್ಕೊಡ್ತಾರೆ. ದಯವಿಟ್ಟು ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ.